ಕಲ್ಲು, ನಂಬಿಕೆಯಿಂದ ಭಕ್ತಿಯಿಂದ ನೋಡಿದರೆ ಭಗವಂತನ ರೂಪವನ್ನು ಕಾಣಬಹುದು ಎಂದು ಸಿದ್ಧಗಂಗಾ ಮಠದ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ತಿಳಿಸಿದರು. ಮಳವಳ್ಳಿ ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ರಾಮಮಂದಿರ ದೇವಸ್ಥಾನ ನಿರ್ಮಿಸಿ ಅದರಲ್ಲಿ ವಿದ್ಯಾ ಗಣಪತಿ, ಶಿವ, ನವಗ್ರಹ ಹಾಗೂ ಶ್ರೀರಾಮದೇವರ ಶಿಲಾ ಪ್ರತಿಷ್ಠಾನ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿ ಮಾತನಾಡುತ್ತಾ, ನಮ್ಮ ಬದುಕಿನ ಸುಖ, ದುಃಖ, ಯಶಸ್ಸು ಎಲ್ಲಾ ಸಂದರ್ಭಗಳಲ್ಲೂ ನಾವು ಭಗವಂತನನ್ನು ಸ್ಮರಿಸುತ್ತೇವೆ. ಆದುದರಿಂದಲೇ ದಾರ್ಶನಿಕರು ಭಾರತದ ಆತ್ಮ ಆಧ್ಯಾತ್ಮ ಎನ್ನುತ್ತಾರೆ. ಜಗತ್ತಿನ ಬಹುತೇಕ ಎಲ್ಲ ರಾಷ್ಟ್ರಗಳ ಮೇಲೆ ಪಾಶ್ಚಿಮಾತ್ಯರು ದಾಳಿ ಮಾಡಿ ದಾಗ ಆ ರಾಷ್ಟ್ರದ ಧರ್ಮ ಸಂಸ್ಕೃತಿ ನಾಶವಾಗಿ ಹೋಗಿದೆ. ಆದರೆ ಭಾರತದ ಮೇಲೂ ಹಲವಾರು ಬಾರಿ ಪಾಶ್ಚಿಮಾತ್ಯರ ದಾಳಿ ನಡೆದಾಗ ಇಲ್ಲಿಯ ಧರ್ಮ ಸಂಸ್ಕೃತಿ ನಾಶವಾಗಿಲ್ಲ. ಆದ್ದರಿಂದಲೇ ಭಾರತ ಜಗತ್ತಿನ ಎಲ್ಲಾ ರಾಷ್ಟ್ರಗಳ ಮುಂದೆ ಜಗದ್ವಿಖ್ಯಾತವಾದ ವಿಶ್ವಮಾನ್ಯ ಅಗ್ರಗಣ್ಯ ಸ್ಥಾನಮಾನ ಪಡೆದಿದೆ ಎಂದರು. ಕಾರ್ಯಕ್ರಮದಲ್ಲಿ ಗವಿಮಠದ ಷಡಕ್ಷರ ಸ್ವಾಮೀಜಿ, ಹಂಗಾಪುರದ ಸ್ವಾಮೀಜಿ ಮತ್ತು ರಾಮಮಂದಿರ ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷರಾದ ಜಯರಾಮು, ನಾಗರಾಜು, ಸುರೇಶ್, ಕಾಳೇಗೌಡ, ರವಿಕುಮಾರ್, ಮಾದೇಗೌಡ, ಶಿವಪ್ರಸಾದ್, ಬಸವ, ಮರಿಸ್ವಾಮಿ, ಅರುಣ, ಹಾಡ್ಲಿ ಪ್ರಕಾಶ್ ಸೇರಿದಂತೆ ಇತರರು ಇದ್ದರು.
ಸವಿ ಇದೆಯೇ ನಾಲಿಗೆಗೆ ಅಂತಕ್ಕಂಥದ್ದು. ಯಾರ ಅಂತರಂಗ ಪರಿಶುದ್ಧವಾಗಿರುತ್ತೋ, ನಿರ್ಮಲವಾಗಿರುವಂತಹ ಪ್ರೀತಿ ವಿಶ್ವಾಸಗಳಿಂದ ತುಂಬಿರುತ್ತೋ ಅಂತಹವರಲ್ಲಿ ಭಗವಂತ ಇದ್ದಾನೆ. ಅಷ್ಟೇ ಸುಲಭವಾಗಿರುವಂತದ್ದು. ಅಂದ್ರೆ ನೀವು ಕಟ್ಟಿರುವಂತಹ ದೇವಾಲಯದಕ್ಕಿಂತ ಶ್ರೇಷ್ಠವಾಗಿರುವಂತಹ ಭಗವಂತನ ಸ್ಥಾನ ಯಾವುದು? ನಿಮ್ಮ ಹೃದಯ. ಅಂದ್ರೆ ಎಲ್ಲರ ಅಂತರಂಗದಲ್ಲೂ ಭಗವಂತ ಇರೋದಿಲ್ಲ. ಯಾರ ಮನಸ್ಸು ಪರಿಶುದ್ಧವಾಗಿರುತ್ತೋ, ಇನ್ನೊಬ್ಬರನ್ನ ಕಂಡು ಈ ಹೃದಯ ಮರುಗುತ್ತೋ, ಈ ಹೃದಯದಲ್ಲಿ ನಿರಹಂಕಾರ ಇರೋದಿಲ್ವೋ, ಸದಾಕಾಲ ಅಂತಹವರ ಹೃದಯದಲ್ಲಿ ಮಾತ್ರ ಭಗವಂತ ಇರೋದಕ್ಕೆ ಸಾಧ್ಯ. ಒಂದು ಪುಟ್ಟದಾಗಿರುವಂತಹ ಒಂದು ಕತೆ. ಒಬ್ಬ ಹೌದಲ್ವಾ ನೀವೆಲ್ಲ? ಅದಕ್ಕೆ ನೀವೆಲ್ಲ ಆಚರಣೆ ಮಾಡ್ತಾ ಇರೋದು. ಅದಕ್ಕೆ 12ನೇ ಶತಮಾನದ ಬಸವಾದಿ ಶಿವಶರಣರು ಹೇಳ್ತಾರೆ, ಅದ್ಭುತವಾಗಿರುವಂತಹ ಚಿಂತನೆಯನ್ನ ಕೊಟ್ಟಿದ್ದಾರೆ. ಭಗವಂತ ಎಲ್ಲಿದ್ದಾನೆ ಅಂತಂದ್ರೆ, ಎತ್ತೆತ್ತ ನೋಡಿದರ ಅತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ ಅಂತಕ್ಕಂಥದ್ದು. ಆತ ಜಗದಗಲ, ಮುಗಿಲಗಲ, ಮಿಗೆಯಗಲ, ಪಾತಾಳದಿಂದತ್ತತ್ತ ಅವನ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ಅವನ ಶ್ರೀಮುಕುಟ ಅಂತಕ್ಕಂಥದ್ದು. ಅಂದ್ರೆ ಭಗವಂತ ಎಲ್ಲ ಕಡೆ ಇದ್ದಾನೆ ಅಂತಕ್ಕಂಥದ್ದು, ಸರ್ವವ್ಯಾಪಿ ಅವನು.
ನಾವು ಪಂಚಭೂತಗಳನ್ನ ವಾಯುವಿನಲ್ಲಿ ಭಗವಂತನನ್ನು ನೋಡಿದ್ದೀವಿ, ನೀರಿನಲ್ಲಿ ಭಗವಂತನನ್ನ ಕಂಡಿದ್ದೀವಿ, ಅಗ್ನಿಯಲ್ಲಿ ನಾವು ಭಗವಂತನನ್ನ ನೋಡಿದ್ದೀವಿ, ಆಕಾಶವನ್ನ ಭಗವಂತ ಅಂತ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ, ಪೃಥ್ವಿಯನ್ನ ಭಗವಂತ ಅಂತ ಪ್ರಾರ್ಥನೆ ಮಾಡ್ತೀವಿ. ಅಂದ್ರೆ ಜಗತ್ ಸೃಷ್ಟಿಕರ್ತ ಸೃಷ್ಟಿ ಮಾಡಿರ್ತಕ್ಕಂಥ ಪಂಚಭೂತಗಳಲ್ಲಿ ಭಗವಂತ ಇದ್ದಾನೆ ಅಂತ ನಾವು ಕಲ್ಪನೆ ಮಾಡ್ಕೊಂಡಿದ್ದೀವಿ. ಆ ಪಂಚಭೂತಗಳು ಎಲ್ಲಿದ್ದಾವೆ ಅಂತಂದ್ರೆ ಮನುಷ್ಯನ ಅಂತರಂಗದಲ್ಲೂ ಇದ್ದಾವೆ. ಹಾಗಾಗಿ ಹೊರಗಡೆ ಇರುವಂತಹ ಭಗವಂತ ಎಲ್ಲ ಮನುಷ್ಯರ ಅಂತರಂಗದಲ್ಲೂ ಸಹ ಭಗವಂತ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಕವಿಗಳು ಹೇಳ್ತಾರೆ, ಎಲ್ಲೋ ಹುಡುಕಿದೆ. ಹೌದಲ್ವಾ ನೀವೆಲ್ಲ? ಅದಕ್ಕೆ ನೀವೆಲ್ಲ ಆಚರಣೆ ಮಾಡ್ತಾ ಇರೋದು. ಅದಕ್ಕೆ 12ನೇ ಶತಮಾನದ ಬಸವಾದಿ ಶಿವಶರಣರು ಹೇಳ್ತಾರೆ, ಅದ್ಭುತವಾಗಿರುವಂತ ಚಿಂತನೆಯನ್ನ ಕೊಟ್ಟಿದ್ದಾರೆ. ಭಗವಂತ ಎಲ್ಲಿದ್ದಾನೆ ಅಂತಂದ್ರೆ, ಎತ್ತೆತ್ತ ನೋಡಿದರ ಅತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ ಅಂತಕ್ಕಂಥದ್ದು. ಆತ ಜಗದಗಲ, ಮುಗಿಲಗಲ, ಮಿಗೆಯಗಲ, ಪಾತಾಳದಿಂದತ್ತತ್ತ ಅವನ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ಅವನ ಶ್ರೀಮುಕುಟ ಅಂತಕ್ಕಂಥದ್ದು. ಅಂದ್ರೆ ಭಗವಂತ ಎಲ್ಲ ಕಡೆ ಇದ್ದಾನೆ ಅಂತಕ್ಕಂಥದ್ದು, ಸರ್ವವ್ಯಾಪಿ ಅವನು. ನಾವು ಪಂಚಭೂತಗಳನ್ನ ವಾಯುವಿನಲ್ಲಿ ಭಗವಂತನನ್ನು ನೋಡಿದ್ದೀವಿ, ನೀರಿನಲ್ಲಿ ಭಗವಂತನನ್ನ ಕಂಡಿದ್ದೀವಿ, ಅಗ್ನಿಯಲ್ಲಿ ನಾವು ಭಗವಂತನನ್ನ ನೋಡಿದ್ದೀವಿ, ಆಕಾಶವನ್ನ ಭಗವಂತ ಅಂತ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ, ಪೃಥ್ವಿಯನ್ನ ಭಗವಂತ ಅಂತ ಪ್ರಾರ್ಥನೆ ಮಾಡ್ತೀವಿ. ಅಂದ್ರೆ ಜಗತ್ ಸೃಷ್ಟಿಕರ್ತ ಸೃಷ್ಟಿ ಮಾಡಿರ್ತಕ್ಕಂಥ ಪಂಚಭೂತಗಳಲ್ಲಿ ಭಗವಂತ ಇದ್ದಾನೆ ಅಂತ ನಾವು ಕಲ್ಪನೆ ಮಾಡ್ಕೊಂಡಿದ್ದೀವಿ. ಆ ಪಂಚಭೂತಗಳು ಎಲ್ಲಿದ್ದಾವೆ ಅಂತಂದ್ರೆ ಮನುಷ್ಯನ ಅಂತರಂಗದಲ್ಲೂ ಇದ್ದಾವೆ. ಹಾಗಾಗಿ ಹೊರಗಡೆ ಇರುವಂತಹ ಭಗವಂತ ಎಲ್ಲ ಮನುಷ್ಯರ ಅಂತರಂಗದಲ್ಲೂ ಸಹ ಭಗವಂತ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಕವಿಗಳು ಹೇಳ್ತಾರೆ, ಎಲ್ಲೋ ಹುಡುಕಿದೆ. ಹೌದಲ್ವಾ ನೀವೆಲ್ಲ? ಅದಕ್ಕೆ ನೀವೆಲ್ಲ ಆಚರಣೆ ಮಾಡ್ತಾ ಇರೋದು. ಅದಕ್ಕೆ 12ನೇ ಶತಮಾನದ ಬಸವಾದಿ ಶಿವಶರಣರು ಹೇಳ್ತಾರೆ, ಅದ್ಭುತವಾಗಿರುವಂತಹ ಚಿಂತನೆಯನ್ನ.